ಬಂದಿದೆ, Lawyer notice ಬಂದಿದೆ. You should ಸಿಸ್ ನಿಮ್ಮತ್ತೆ ಕಾಲ್ ಮಾಡಿ ಮಾತಾಡಿಲ್ಲ ಅಂತ ಹೇಳ್ತಿದ್ರಿ, ಪ್ಯಾಚಪ್ ಆಯ್ತಾ ಅಂತ ಕೇಳಿ. ಆದ್ಮೇಲೆ ಒಂಥರ ಲವರ್ಸ್ ತರ ಮಾತಾಡೋದು, ಅಲ್ಲಲ್ಲೇ ಕುತ್ಕೊಂಡು ಅದೊಂಥರ ಚೆನ್ನಾಗಿತ್ತು. ಅವ್ರಿಗೆ ಈ ತರ ಕ್ಲೋಸ್, ಓ ಏನೋ ಇವ್ರದ್ದು ಲವ್ ಮ್ಯಾರೇಜ್ ಏನೋ ಅನ್ನೋ ರೀತಿನೇ ನಾವು.
ಎಲ್ರ ಮನೇಲೂ ಅಗ್ಯಾರೋ ಅವ್ರದ್ದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಅಂತೂ ಇರಲೇಬೇಕು. ಯಾಕೆ ಗೊತ್ತಾ? ನನ್ನ ಪರ್ಸನಲ್ ಒಪಿನಿಯನ್ನು. ಇದು ತ್ರೀ ಲೀಟರ್ಸ್ ಆಫ್ ಕೆಪಾಸಿಟಿಲಿ ಬರುತ್ತೆ ಮತ್ತು ಸೆವೆನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ರೈಸ್ನ ಆರಾಮ್ಸೆ ಕುಕ್ ಮಾಡ್ಬೋದು ಅಟ್ ಎ ಟೈಮು. ಮತ್ತು ಇದರಲ್ಲಿ ನೋಡಿ, ಸ್ಟೇನ್ಲೆಸ್ ಸ್ಟೀಲ್ದು ಸ್ಟೀಮರ್ ಕೊಟ್ಟಿದ್ದಾರೆ. ವೆಜಿಟೇಬಲ್ ಕುಕ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ, ಎಸ್ಪೆಷಲಿ ಚಿಕ್ಕ ಮಕ್ಳಿಗಂತೂ. ತಿರ್ಗಾ ಒಳಗಡೆ ಹೋದರೆ ನೋಡಿ, five layered coated ceramic inner bowl ಕೊಟ್ಟಿದ್ದಾರೆ ಆ್ಯಂಡ್ ರೈಸ್ ಲೆವೆಲ್ಸ್ದು ಮೆಜರ್ಮೆಂಟು ಸಹ ಕೊಟ್ಟಿದ್ದಾರೆ. ಇದರಲ್ಲಿ ನಾನಿವತ್ತು ಡಿಸೈನ್ ಅವ್ರದ್ದು ಫ್ಯೂಸಿಲಿ ಪಾಸ್ತಾ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ ಹೌದು, ಮತ್ತು ಪ್ರೋಟೀನ್ಸ್ ಇದೆ, ಫ್ಯಾಟ್ ಅಂತೂ ಇಲ್ಲ ಬಿಡಿ ಇದರಲ್ಲಿ. ತುಂಬಾ ಹೆಲ್ತಿ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಏನಾದರೂ ಕೇಳ್ತಾನೆ ಇರ್ತಾರೆ ಅವಾಗವಾಗ. ಸೊ ಇದರಲ್ಲಿ ಏನಪ್ಪ ಮಾಡ್ತೀನಿ ಸಿಂಪಲ್ ರೆಸಿಪಿ ಅಂತಂದರೆ, ಈರುಳ್ಳಿ, ಕ್ಯಾಪ್ಸಿಕಮ್ಮು ಇದ್ದೇ ಇರುತ್ತೆ ಮನೇಲಿ ಆಬ್ವಿಯಸ್ಲಿ. ಇದು ನೋಡಿ, ಆರ್ಟಿಫಿಷಿಯಲ್ ಕಲರೇ ಯೂಸ್ ಮಾಡಿಲ್ಲ ಇವರು. ಆ ಸೈಜ್ ನೋಡಿ, ಶೇಪ್ ನೋಡಿ, ಎಲ್ಲ ಪರ್ಫೆಕ್ಟ್ ಆಗಿದೆ. ಸೊ ನಾನಿವಾಗ ಇದನ್ನ ಯೂಸ್ ಮಾಡಿಕೊಂಡು ಹೆಂಗೆ ಒಂದು ಸಿಂಪಲ್ ಕ್ವಿಕ್ ರೆಸಿಪಿ ಮಾಡ್ತೀನಿ ಬನ್ನಿ ತೋರಿಸ್ತೀನಿ. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ತೊಗೊಂಡಿರೋದು ನಾನು. ಇವಾಗ ಅದಕ್ಕೆ ಏನೇನೆಲ್ಲ ಹಾಕ್ತೀನಿ ಅಂತಂದರೆ ನೋಡಿ, ಫಸ್ಟಿಗೆನೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ಬೇಕಿದ್ರೆ ಬೆಣ್ಣೆ ಹಾಕೊಬೋದು. ಇವಾಗ ನಾನು ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿನ ಆ ಥರ ಸ್ಲೈಸಿಂಗಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡ್ಕೊಂಡು ಬೇಡ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಪ್ರಾಡಕ್ಟ್ ಕುಕ್ಕರ್ ಮತ್ತು ಡಿಸೈನ್ ಅವ್ರದ್ದು ಫ್ಯೂಸಿಲಿ ಪಾಸ್ತಾ ಬೇಕು ಅಂತ ಅನ್ಸಿದ್ರೆ ನೀವು ಲಿಂಕ್ನ ಕ್ಲಿಕ್ ಮಾಡಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಆಯಿತಾ? ಕ್ಲಿಕ್ ಮಾಡಿದ್ರೆ ನೀವು ಸಹ ಈ ಪ್ರಾಡಕ್ಟ್ನ ಹಂಡ್ರೆಡ್ ಪರ್ಸೆಂಟ್ ತೊಗೊಳ್ಬೋದು. ಆ್ಯಂಡ್ ನೋಡಿ, ನಾನು ಅದಕ್ಕೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಆರಿಗ್ಯಾನೋ ಹಾಕ್ಕೊಂಡೆ ಮತ್ತು ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕ್ಕೊಂಡು ಕಂಪ್ಲೀಟ್ ಮುಚ್ಚಿದೆ ನಾನು. ಇನ್ನೇನು ಎಕ್ಸ್ಟ್ರಾ ಅಂತ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ನೋಡಿ, ಇದನ್ನು ಸ್ಟೀಮರಲ್ಲಿ ಇಟ್ಕೊಂಡೆ ನಾನು. ಇದರಲ್ಲಿ brown rice, white rice, low ಕಾರ್ಬಲ್ಲಿ ಪೋರಿಗೇಜ್, slow ಕುಕ್ಕು ಮತ್ತು ಮಲ್ಟಿ ಫಂಕ್ಷನ್ ಇದು, ಆಯಿತಾ? ಎಲ್ಲ ಥರ ಒಂದು ನಾವು ಕುಕ್ ಮಾಡ್ಕೊಬೋದು. ಮತ್ತು ಇದು ವಾಮ್ ಆಗಿರೋದಕ್ಕೂ ಕೂಡ ಆಪ್ಷನ್ ಇದ್ದಾವೆ. Power off and on button ಎಲ್ಲ ತುಂಬ ಸಕ್ಕತ್ತಾಗಿ ಕೊಟ್ಟಿದ್ದಾರೆ. ಮತ್ತು ಆಪ್ಷನ್ಸು ನೋಡಿ, ಇದು ನಾವು ಕುಕ್ಕರ್ಗೆ ವಿಜಿಲ್ ಹಾಕ್ತೀವಲ್ಲ, ಅದೇ ಥರ ಇಲ್ಲೂ ನೋಡಿ ಹೊಗೆ ಹೆಂಗೆ ಹೋಗ್ತಿದೆ. ಇದೊಂದು ಚೆನ್ನಾಗಿದೆ ಪಾರ್ಟ್. ನೋಡಿ, ಇವಾಗ ಕಂಪ್ಲೀಟ್ ರೆಡಿ ಆಯಿತು. ತುಂಬಾನೇ ಚೆನ್ನಾಗಿದೆ. ಗಾರ್ನಿಷಿಂಗ್ ಮಾಡಿದೆ ನಾನಿವಾಗ. ಸೊ ನೋಡಿ, ನಮ್ಮ ಪಾಸ್ತಾ ರೆಡಿ ಆಯಿತು. ಇದು ಈಸಿ ಟು ಕ್ಲೀನ್, ಆಯಿತಾ? ಏನು ಅಷ್ಟು ಏನು ತುಂಬ ಜಾಸ್ತಿ ಅಂತ ಏನಿಲ್ಲ. ಕ್ಲೀನ್ ಮಾಡಿಬಿಟ್ಟು ಮನೇಲಿರೋ ಲಿಕ್ವಿಡಲ್ಲಿ ಸೈಡಲ್ಲಿ ಎತ್ತಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ನೇಲಲ್ಲಿ ನೋಡಿದೀರಾ already question and answer round. So ನಾನು ತುಂಬಾ ದಿನ ಆಗಿತ್ತು ನಿಮ್ ಜೊತೆ ನಿಮ್ಮ ಕ್ವಶನ್ಸ್ಗೆ ನನ್ನ ಆನ್ಸರ್ ಹೇಳಿ. ಕಮ್ಯುನಿಟಿ ಪೋಸ್ಟಲ್ಲೂ ಸಹ ಹಾಕಿದ್ದೆ, ಒಂದಷ್ಟು ಕ್ವಶನ್ಸ್ ಬಂದಿದೆ ನನಗೆ. ಅದು ತುಂಬಾ ಕಾಮನ್, ಎಲ್ರೂ ತಲೆಲೂ ಇರೋ ಅಂಥದ್ದೇ ನನಗೂ ಸಹ ಕೇಳಿದೀರಾ. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ನಾವು ಯೂಟ್ಯೂಬ್ ಅಲ್ಲಿ ಇರೋದ್ರಿಂದ, ವ್ಲಾಗಿಂಗ್ ಲೈಫ್ ಸ್ಟೈಲ್ ಚಾನಲ್ ಆಗಿರೋದ್ರಿಂದ ನಿಮ್ಗೆ ಆಬ್ವಿಯಸ್ ಆಗಿ ಕುತೂಹಲ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ, ಇಂಥದ್ದು ಮೀನ್ಸ್ ಈ ತರ ಈ ತರ ಹೆಂಗಿದೆ ಏನು ಅಂತ ಕೇಳ್ಬೇಕು ಅಂತ ತುಂಬಾನೇ ಇರುತ್ತೆ ಕೆಲವೊಂದಷ್ಟು ಪ್ರಶ್ನೆಗಳು. ಸೊ ಹಂಗಾಗಿ ನಾನು ಸಹ ತಿಂಗ್ಳಿಗೊಂದ್ಸಲಿ ಅಥವಾ ಎರಡ್ ತಿಂಗ್ಳಿಗೊಂದ್ಸಲಿ ಈ ತರ question and answers rounds videos ನ ಮಾಡ್ತಾನೆ ಇರ್ತೀನಿ. ಸೊ ತುಂಬಾ ಚೆನ್ನಾಗ್ ಬಂದಿದಾವೆ. ಒನ್ ಬೈ ಒನ್ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ ಏನು ಅದು ಅಂತೆಲ್ಲ ಅನ್ಬಿಟ್ಟು, ಓಕೆನಾ? ನಾನು ಜಾಸ್ತಿ ಲ್ಯಾಗ್ ಮಾಡಕ್ ಹೋಗಲ್ಲ. ಅಂಡ್ ಇವತ್ತೊಂದು ವಿಷಯ ಹೇಳ್ಬೇಕು ನಾನು. ಇವತ್ತೊಂದು ಶಾಕಿಂಗ್ ಅಂತ ಹೇಳ್ಬೋದು, ಒಂದು ವಿಚಾರ ಆಯ್ತು, ಅದನ್ನ ಲಾಸ್ಟ್ ಅಲ್ಲಿ ಹೇಳ್ತೀನಿ. ನನ್ಗೆ ಅದಿನ್ನೂ ಆ ಏನದು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಬಟ್ ಒಂಥರ ಬ್ಲ್ಯಾಂಕ್ ಮೈಂಡೆಡ್ ಅಲ್ಲಿ ಇದೀನಿ. ಬ್ಲ್ಯಾಂಕ್ ಮೈಂಡೆಡ್ ಅಲ್ಲೇ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಲಾಸ್ಟ್ ಅಲ್ಲಿ ಹೇಳ್ತೀನಿ, ಫಸ್ಟ್ ಈ ಕ್ವಶನ್ ಅಂಡ್ ಆನ್ಸರ್ ರೌಂಡ್ ನ ಮುಗಿಸ್ಬಿಡ್ತೀನಿ, ಆಯ್ತಾ? ಆ ಬನ್ನಿ ಇವಾಗ ಮೊದಲನೇ ಕ್ವಶನ್ ನೋಡೋಣ. ಫಸ್ಟ್ನೇದು, what is your future plan and what is your goal in your life? ತುಂಬಾ ಒಳ್ಳೆ ಕ್ವಶನ್ ಆಕ್ಚುಲಿ ಇದು. ನನಗೆ ವೈಯಕ್ತಿಕವಾಗಿ ಫ್ಯೂಚರ್ ಗೋಲ್ ಅಂತ ಇದ್ದಿದ್ದು ಜರ್ನಲಿಸ್ಟ್ ಆಗ್ಬೇಕು, ಆ ಥರ ಎಲ್ಲ ಇತ್ತು ನನಗೆ. ಅಂಡ್ ಕಾರಣಾಂತರಗಳಿಂದ ಅದನ್ನ ನಾನು ಮಾಡೋದಕ್ ಆಗಿಲ್ಲ. ನಮ್ಮ ಅಪ್ಪಂಗೆ ಆಸೆ ಇದ್ದಿದ್ದು ಹೈಯರ್ ಸ್ಟಡೀಸ್ ಮಾಡ್ಬೇಕು ಅಂತ ಅನ್ಬಿಟ್ಟಲ್ವಾ. ಸೊ ಮದ್ವೆ ಆಯ್ತು, ಅದು ಅಲ್ಲಿಗೆ ಅರ್ಧಂಬರ್ಧ ಅಂತ ಅನ್ಕೊಳ್ಳಿ. ನೆಕ್ಸ್ಟ್ ಇವಾಗ ಅಟ್ ಪ್ರೆಸೆಂಟ್ ನನ್ನ ಗೋಲ್ ಏನಿದೆ ಅಂತಂದ್ರೆ, ನನ್ನ ಹಸ್ಬೆಂಡಿಗೆ ಕೆಲವೊಂದಷ್ಟು ಆಸೆ, ಕನ್ಸು, ಗೋಲು ಅಂತ ಅವ್ರು ಇಟ್ಕೊಂಡಿದ್ರು ಅವ್ರ ಲೈಫಲ್ಲಿ, ಅದೆಲ್ಲ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ರು ಆಬ್ವಿಯಸ್ ಆಗಿ. ಅದನ್ನ ನಾನು ಕಾರ್ಯರೂಪಕ್ಕೆ ತರಬೇಕು, ಅದೇ ಒಂದು ಹೋರಾಟದಲ್ಲಿ ಪ್ರಯತ್ನದಲ್ಲಿ ಇದೀನಿ ನಾನಿವಾಗ. ಆ ಏನ್ ಗೋಲು ಏನದು ಅಂತೆಲ್ಲ ನೀವು ಈಗ್ಲೇ ಕೇಳ್ಬೇಡಿ ದಯವಿಟ್ಟು. ಹೋಗ್ತಾ ಹೋಗ್ತಾ ನಿಮ್ಗೂ ಕೂಡ ಗೊತ್ತಾಗುತ್ತೆ. ಒಂದೊಂದೇ ಒಂದೊಂದೇ ನಾನು ಸಹ ಅದನ್ನ ರೀಚ್ ಆಗಿದ ತಕ್ಷಣ ನಿಮ್ಗೂ ಕೂಡ ಶೇರ್ ಮಾಡ್ಕೊಂತೀನಿ ನಾನು. ಒಂದಷ್ಟು ಪ್ಲಾನ್ಗಳಿದಾವೆ ನನಗೆ ಲೈಫಲ್ಲಿ, ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತ, ಬಟ್ ಎಕ್ಸ್ಪೆಕ್ಟೇಷನ್ ಇಲ್ಲ ನನ್ಗೆ. ಸೊ ಅವರು ಒಂದು ಆ, ತೋರ್ಸ್ಕೊಟ್ಟಿರೋ ವೇಯಲ್ಲಿ ನಾನು ಹೆಂಗೆ ಅದನ್ನ ಗೋಲ್ನ ಪ್ಲಾನ್ ಮಾಡಿ ರೀಚ್ ಆಗ್ಬೇಕು ಅನ್ನೋದು ಒಂದು ನನ್ನ ತಲೆಯಲ್ಲಿದೆ, ಅದೇ ತರಾನೇ ಮಾಡ್ತಾ ಇದ್ದೀನಿ. ಇನ್ನೊಂದು ಏನ್ ಗೊತ್ತಾ, ಒಂದು ಸೂಕ್ಷ್ಮ ಏನು ಅಂತಂದ್ರೆ, ಇವಾಗ ಗಂಡನ ಒಂದು ಆಸೆ ಕನ್ಸುಗಳನ್ನ ಹೆಂಡತಿ ಆದವಳೆ ಈಡೇರ್ಸಕ್ ಸಾಧ್ಯ, ಹೆಂಡತಿ ಆಸೆ ಕನ್ಸನ್ನ ಗಂಡ ಆದವನು ಈಡೇರ್ಸಕ್ ಸಾಧ್ಯ. ಅದನ್ ಬಿಟ್ಟು ಯಾರೂನು ಕೂಡ ಮಾಡೋದಕ್ ಆಗಲ್ಲ. ಅದೇ ಒಂದು ವೇ ಅಲ್ಲಿ ನಾನಿದ್ದೀನಿ. ನನ್ ಬಿಟ್ರೆ ನನ್ ಮಕ್ಳು ಮಾಡ್ಬೋದು, ನನ್ ಮಕ್ಳು ಬಿಟ್ರೆ ನಾನ್ ಮಾಡ್ಬೋದೇ ಹೊರತು ಯಾರ ಕೈಲೂ ಅದನ್ನ ಮಾಡೋದಕ್ ಆಗಲ್ಲ. ಸೊ ಈ ಈ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ಹಾ, ಓಕೆನಾ? ಇವಾಗ ನೆಕ್ಸ್ಟ್ ಕ್ವಶನ್ ಬಂದು, ಇದು ಕ್ವಶನ್ ಅಲ್ಲ, ನಿಮ್ಮ ವಿಡಿಯೋ ನೋಡಿ ಲೈಫ್ ಕ್ವಶನ್ ತರ ಆಗಿದೆ ಅಂದ್ರೆ ಮುಂದೆ ಯಾರ್ ಲೈಫ್ ಹೆಂಗೆ ಹೇಳೋಕ್ ಆಗೋಲ್ಲ, ನಿಮ್ಗೆ ಒಳ್ಳೇದಾಗ್ಲಿ ಅಷ್ಟೇ. ಎಸ್, ಹೌದು, ಅದಂತೂ ನಿಜ. ಇವತ್ತಿದ್ದೋರು ಇವಾಗ ನೋಡಿ, ನಾನು ಇವಾಗ ಮಾತಾಡ್ತಾ ಇದ್ದೀನಿ, ನೆಕ್ಸ್ಟ್ ನಿಮಿಷ, next day, next week, next month, ಮುಂದಿನ ವರ್ಷ ಏನಾಗ್ಬೋದು ಅಂತ ಕನ್ಸ್ ಮನ್ಸಲ್ಲೂ ಸಹ ಯಾರು ಸಹ ಊಹಿಸಕ್ ಆಗಲ್ಲ ಅಲ್ವಾ? ಇವರು ಅದೇ ಕರೆಕ್ಟಾಗಿ ನನಗೆ ಕಮೆಂಟ್ ಹಾಕಿದ್ದಾರೆ ಅವರು. Okay, fine. And next ಬಂದು, ನೀವು ನಿಮ್ ಲೈಫಲ್ಲಿ ಖುಷಿಯಾಗಿದ್ದೀರಾ ಅಂತ ಒಬ್ರು ಕೇಳಿದ್ದಾರೆ. ಖುಷಿಯಾಗಿದ್ದೀನಿ, ಕಂಪ್ಲೀಟ್ ಖುಷಿ ಅಂತ ಹೇಳೋದಕ್ಕಾಗಲ್ಲ. ಇದೀನಿ, ಬಟ್ ಇದೀನಿ, ಬ್ಯುಸಿ ಇರ್ತೀನಲ್ಲ ಲೈಫಲ್ಲಿ, ಸ್ಕೂಲಿಗೆ ಕಳ್ಸೋದು, ಈ ಕುಕಿಂಗು, ಈ ವ್ಲಾಗಿಂಗ್ ಚಾನಲ್ ಎಲ್ಲ ಕಂಪ್ಲೀಟ್ ಎಲ್ಲ ಒಂಥರ ಹೆಂಗೆ ಆಗ್ಬಿಟ್ಟಿದೆ ಅಂತಂದ್ರೆ, ಖುಷಿ ಇಲ್ಲ ಅಂದ್ರೂ ಇರ್ಬೇಕು, ಜನಗಳ ಜೊತೆ ನಾನು ಇರ್ತೀನಿ, ಖುಷಿ ಇಲ್ಲ ಅಂದ್ರೂ ನಾನು ಇರ್ಬೇಕು, ಮಕ್ಳಿಗೋಸ್ಕರ ಖುಷಿಯಿಂದ ಇರ್ಬೇಕು, ಅಷ್ಟೇ ಆಗ್ಬಿಟ್ಟಿದೆ ಲೈಫು. ಸೊ ಈ ಕ್ವಶನ್ಗೆ ಆನ್ಸರ್ ಸಿಕ್ತು. ಆಮೇಲೆ ಇನ್ನೊಬ್ರು, ನಂದು ಒಂದೇ ಪ್ರಶ್ನೆ ಲಕ್ಷ್ಮಿ, how are you? ಚೆನ್ನಾಗಿದ್ರೆ ಸಾಕು ಅಷ್ಟೇ. ಈ ತರ ಸುಮಾರು ಜನ ನನ್ನನ್ನು ಕೇಳ್ತೀರಾ, ನೀವು ಚೆನ್ನಾಗಿರಿ ಸಾಕು ಅಷ್ಟೇ, ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ, ಪರವಾಗಿಲ್ಲ, ಇಷ್ಟು ಮಾತ್ರನೇ ಹೇಳಬಲ್ಲೆ ನಾನು, ಬಟ್ ಚೆನ್ನಾಗಿದ್ದೀನಿ ಅದಂತೂ ಹೇಳ್ತೀನಿ. ನಮ್ಮ ಅಮ್ಮನ ಆಶೀರ್ವಾದದಿಂದ, ಆ ನನ್ನ ಗಂಡನ ಒಂದು ಇರುವಿಕೆಯಿಂದ, ಅವರ ಒಂದು ಪ್ರೊಟೆಕ್ಷನ್ ಇಂದ ಖಂಡಿತ ನಾನು, ನನ್ನ ಮಕ್ಕಳು, ನಮ್ಮಪ್ಪ ಎಲ್ಲರೂ ಚೆನ್ನಾಗಿದ್ದೀವಿ. Thank you, thank you so much. At least ನಮ್ಮನ್ನು ಕೇಳ್ತಾರಲ್ಲ, ಚೆನ್ನಾಗಿದ್ದೀರಾ, ಹೆಂಗಿದ್ದೀರಾ ಅಂತ ಅಂದ್ಬಿಟ್ಟು, ಅದೇ ಒಂದ್ ದೊಡ್ಡ ಖುಷಿ. ಆಮೇಲೆ ಇನ್ನೊಬ್ರು ದೀಪಿಕಾ ಅನ್ನೋರು, ಹಾಯ್ ಸಿಸ್, ನಿಮ್ಗೆ ಯಾವ ಏಜ್ ಅಲ್ಲಿ ಮ್ಯಾರೇಜ್ ಆಯ್ತು ಅಂತ ಕೇಳಿದ್ದಾರೆ. ಸೊ ನನ್ನನ್ನು ನೋಡಿದಾಗ ಎಲ್ರೂನು ತುಂಬಾ ಚಿಕ್ಕ ವಯಸ್ಸು, ತುಂಬಾ ಚಿಕ್ಕ ವಯಸ್ಸು ಅಂತ ಅನ್ಕೋತಾರೆ. ಬಟ್ ನೈಂಟಿ ಬಾರ್ನ್ ಆಗಿರೋದ್ರಿಂದ ನನಗೆ ಒಂದು ತರ್ಟಿ ಫೈವ್ ಇಯರ್ಸ್ ಆಗಿದೆ. ಬಟ್ ನೋಡಿದ್ರೆ ಹಂಗ್ ಚಿಕ್ಕವರು ಅಂತ ಕಾಣಿಸ್ತೀವಿ, ಬಟ್ ಫೇಸ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅಲ್ಲ, ಆ ಏಜ್ ಆಗಿದ್ಯಾ ಏನು ಅಂತ ಅನ್ಬಿಟ್ಟು. ಕೆಲವ್ರಿಗೆ ಗೊತ್ತಾಗಲ್ಲ, ಇವಾಗ ಮುಖ ಎಲ್ಲ ಒಂಥರ ಇನ್ನೋ ಗ್ಲೋಯಿಂಗ್ನೆಸ್ ಆ ತರ ಎಲ್ಲ ಇರುತ್ತೆ, ಕೆಲವ್ರಿಗೆ ಗೊತ್ತಾಗಲ್ಲ, ಕೆಲವ್ರಿಗೆ ಗೊತ್ತಾಗುತ್ತೆ. ಸೊ ನನಗೇನಿಲ್ಲ, ಏಜ್ ನ ನಾನು ಕಮ್ಮಿ ಮಾಡ್ಕೊಂಡು ಹೇಳ್ಬೇಕು ಅಂತ ಏನಿಲ್ಲ. ನನ್ ನನ್ ninety born, so thirty five years. And ನನ್ ಮದ್ವೆ ಆಗಿದ್ದು ಬಂದು twenty eight twenty eight years ಅಲ್ಲಿ ನನ್ ಮದ್ವೆ ಆಗಿದ್ದು, ಓಕೆನಾ?
ಅಂಡ್ ಇನ್ನೊಬ್ರು ಇವ್ರು ಯಾವಾಗ್ಲೂ ನನಗೆ ಕಮೆಂಟ್ ಮಾಡ್ತಾರೆ, ಇವರು ಆಕ್ಟ್ ಮ್ಯಾಗಿ ಅಂತ ಇದೆ, no questions, be happy, thank you. ಆಮೇಲೆ ಅಂಡ್ ಇನ್ನೊಬ್ರು ಶರಣ್ಯ ಅಂತ ಅಂದ್ಬಿಟ್ಟು, share a funny moment and a very sweet moment with your husband if you are comfortable ಅಂತ ಕೇಳಿದ್ದಾರೆ. ಫನ್ನಿ ಹ್ಯಾಪಿ ಮೂಮೆಂಟ್ಸ್ ಅಂತ ತುಂಬಾ ತುಂಬಾನೇ ಇದಾವೆ ನನ್ನ ಲೈಫಲ್ಲಿ ಅವ್ರ ಜೊತೆ. ಯಾಕೆ ಅಂತಂದ್ರೆ ಅವ್ರು ತುಂಬಾನೇ ಸ್ನೇಹಜೀವಿ ಅಂಡ್ ಸೆನ್ಸ್ ಆಫ್ ಹ್ಯೂಮರ್ ತುಂಬಾ ಚೆನ್ನಾಗಿತ್ತು, ಮತ್ತೆ ಕಾಮಿಡಿ ಮನುಷ್ಯ. ಎಷ್ಟು ಕೋಪ ಬರ್ತಿತ್ತೋ ಅಷ್ಟೇ ನಗುಸೋರು. ಹಿಂಗೆ ನಾವು ಪ್ರೀ ವೆಡ್ಡಿಂಗ್ ಹೋಗಿದಾಗ ನಮ್ದು ಅರೇಂಜ್ ಮ್ಯಾರೇಜು, ಬಟ್ ನಮ್ದು ಎಂಗೇಜ್ಮೆಂಟ್ ಫಿಕ್ಸ್ ಆಗಿದ್, ಮೀನ್ಸ್ ಆ ಎಂಗೇಜ್ಮೆಂಟ್ ಆಗಿದ್ದ ದಿವಸದಿಂದನು we are so close. ಓ ಏನೋ ಇವ್ರದ್ದು ಲವ್ ಮ್ಯಾರೇಜ್ ಏನೋ ಅನ್ನೋ ರೀತಿನೇ ನಾವ್ ಇದ್ದಿದ್ದು. ಬಟ್ ಆ ಫೋಟೋ ಶೂಟಿಗೆ ಹೋಗಿದ ತಕ್ಷಣ ಆ ಫೋಟೋದವರು face to face face to face ಅಂದು ಒಂದು eyes to eyes eyes contact eyes to eyes contact face to face ಅಂದು ಅಂದು ಹೆಂಗ ಹೋಗ್ಬಿಟ್ಟಿತ್ತು ಅಂದ್ರೆ, ನಾವಿಬ್ರು ಕಂಫರ್ಟಬಲ್ ಆಗಿದ್ದೀವಿ. ಯಾವಾಗ ಆ ಕ್ಯಾಮ್ರಾ ಮುಂದಕ್ ಬಂದಿಲ್ಲ ಅಂತಂದ್ರೆ ನಾವಿಬ್ರು ಕಂಫರ್ಟಬಲ್. ಯಾವಾಗ ಕ್ಯಾಮ್ರಾ ಬಂದ್ಬಿಡುತ್ತೆ ಕಾನ್ಶಿಯಸ್, ಅಲ್ಲಿರೋರ್ಗೆ ನೋಡ್ತಾ ಇದ್ರೆ ಅವ್ರಿಗೆ ಎಂಟರ್ಟೈನ್ಮೆಂಟು, ನಮ್ಗೆ ಕ್ಯಾಮ್ರಾ ಬರ್ತಾ ಇದೆ ಆಗ್ತಾ ಇಲ್ಲ. ಅವು ಎಷ್ಟೋ ನಮ್ದುನ ಈ ನಾವು ಕ್ಯಾಂಡಿಡ್ ಆಗಿ ಮಾತಾಡಿದೀವಲ್ಲ ಆ ತರ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ, ಅದೆಲ್ಲ ತುಂಬಾ ಚೆನ್ನಾಗ್ ಬಂದಿದೆ. ನಾವು ಫೇಸ್ ಟು ಫೇಸ್ ನೋಡಿ ಅನ್ನೋವಾಗ ನೋಡ್ತಿರ್ತೀವಿ. ನನ್ ಗಂಡ ತುಂಬಾನೇ ಕಂಫರ್ಟ ಕಂಫರ್ಟಬಲ್ ಆಗಿ ಫೇಸ್ ಮಾಡೋರು ಕ್ಯಾಮ್ರಾನ, ಬಟ್ ನನಗೆ ಅದು ಕಾನ್ಶಿಯಸ್ ಆಗ್ಬಿಡೋದು ತುಂಬಾನೇ. ನಾನು ಅವ್ರಿಗೆ ಹೇಳಿದೆ, ನಾನು ಕ್ಯಾಮ್ರಾಮನ್ ಅವ್ರಿಗೆ, ಆ ಸರ್ ನಮ್ದು ಲವ್ ಮ್ಯಾರೇಜ್ ಅಲ್ಲ, ನಮ್ದು ಅರೇಂಜ್ ಮ್ಯಾರೇಜು, ಆ ಎಂಗೇಜ್ಮೆಂಟ್ ಆಗಿನೇ ಒಂದು ತಿಂಗ್ಳಾಗಿದೆ, ಹೆಂಗೆ? ಇಲ್ಲ ನೀವು ನೋಡ್ಬೇಕು ನೀವು ನೋಡ್ಬೇಕು ಅಂದ್ಬಿಟ್ಟು ಆ ಪ್ರೀ ವೆಡ್ಡಿಂಗ್ ಫುಲ್ಲುನು ಒಂಥರ ಹಂಗೆ ಒಂಥರ ಫನ್ನಿ ಹ್ಯಾಪಿ ಆ ತರ. ಆಮೇಲೆ ಮದ್ವೆಗೂ ಅದೇ ಕಂಟಿನ್ಯೂಷನ್, ಫೇಸ್ ಟು ಫೇಸ್ ನೋಡಿ ಫೇಸ್ ಟು ಫೇಸ್ ನೋಡಿ, ಫೆಮಿಲಿಯರ್ ಆಗೋಗ್ಬಿಡ್ತು ಅದೊಂದು ವರ್ಡ್. ಅದಾದ್ಮೇಲೆ ಇನ್ನೂ ಒಂದ್ ಏನಪ್ಪಾ ಅಂದ್ರೆ, ಮದ್ವೆ ಆಗಿದ್ದ ದಿವಸನೇ ನಾನು ನನ್ ಗಂಡ ಎಲ್ ಯಲಹಂಕದಲ್ಲಿ ಒಂದ್ ಡಾಬಾಗ್ ಕರ್ಕೊಂಡ್ ಹೋದ್ರು ನನ್ನ. ಅಲ್ಲಿ ಹುಡ್ಗ ಹುಡ್ಗಿ ಜೊತೆ ಇಬ್ರು ಒಟ್ಟಿಗೆ ಹೋಗಂಗಿಲ್ಲ ಅಂತ ಅನ್ಬಿಟ್ಟು ಅವರ ಫ್ರೆಂಡ್ ಒಬ್ರು ಭರತ್ ಅಂತ ಹೇಳ್ಬಿಟ್ಟು ನಮ್ ಜೊತೆ ಎಲ್ಲೋದ್ರು ಬರೋದು ಎಲ್ಲೋದ್ರು ಬರೋದು, ನಮಗ್ ಪ್ರೈವೇಸಿ ಅನ್ನೋದೇ ಬಿಡ್ತಾ ಇಲ್ಲ ಆ ಮನುಷ್ಯ. ಆಮೇಲೆ ಹಿಂಗೆ ಕುತ್ಕೊಂಡಿರ್ಬೇಕಾದ್ರೆ ನಾನು ನನ್ ಗಂಡ ನನ್ ಗಂಡ ಆ ಇಬ್ರು ಫೋನ್ ತಗೊಂಡು ಲವರ್ಸ್ ತರ ಮಾತಾಡೋಣ ಆಯ್ತಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅದೊಂದು ಒಂಥರ ಫನ್ ಫನ್ನಿ ಫನ್ನಿ ಆಗಿತ್ತು, ಒಂಥರ ಹ್ಯಾಪಿ ಆಗಿತ್ತು, ಒಂಥರ ಅದೊಂಥರ ಮೂಮೆಂಟ್. ಮದ್ವೆ ಆದ್ಮೇಲೆ ಒಂಥರ ಲವರ್ಸ್ ತರ ಮಾತಾಡೋದು ಅಲ್ಲಲ್ಲೇ ಕುತ್ಕೊಂಡು ಅದೊಂಥರ ಚೆನ್ನಾಗಿತ್ತು. ಅವ್ರಿಗೆ ಈ ತರ ಐಡಿಯಾಸ್ ಎಲ್ಲ ತುಂಬಾ ಬರೋದು ಅವ್ರಿಗೆ. ಒಂಥರ ನನ್ನನ್ ನಗಿಸ್ಬೇಕು, ನನ್ನನ್ ಯಾವಾಗ್ಲೂ ಖುಷಿಯಾಗಿ ಇಟ್ಕೋಬೇಕು, ಆ ತರ ಒಂದು ಥಾಟ್ ಪ್ರೊಸೆಸ್ ಅವ್ರದ್ದು. ನಾನ್ ಕೋಪ ಮಾಡ್ಕೊಂಡಿದ್ರೆ ಅವ್ರು ತುಂಬಾನೇ ನನ್ನನ್ನ ನಗಿಸಿ ಈ ತರ ಎಲ್ಲ ಮಾಡಿ ತುಂಬಾನೇ ತುಂಬಾನೇ ಮೆಮೊರೀಸ್ ಇದಾವೆ. ಓಕೆನಾ, ಈ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ಅಂಡ್ ಇನ್ನ ಒಂದು ಕ್ವಶನ್ ಬಂದ್ಬಿಟ್ಟು ವಿದ್ಯಾ ಅವ್ರು ಕೇಳಿದ್ದಾರೆ, ಸಿಸ್ ನಿಮ್ಮತ್ತೆ ಕಾಲ್ ಮಾಡಿ ಮಾತಾಡಿಲ್ಲ ಅಂತ ಹೇಳ್ತಿದ್ರಿ, ಪ್ಯಾಚಪ್ ಆಯ್ತಾ ಅಂತ ಕೇಳಿದ್ದಾರೆ. ಸೊ ನಾನು ಅವತ್ತು ಹೋದಾಗ ಕೆಲವೊಂದಷ್ಟು ಏನೇನಿತ್ತು ನೇರ ನೇರ ನಾನು ಮಾತಾಡಿದೀನಿ, ಹೇಳಿದೀನಿ, ಕೇಳಿದೀನಿ. ಆ ಜಗಳ ಮೀನ್ಸ್ ಅದು ಜಗಳ ಕೈಂಡ್ ಆಫ್ ಅಲ್ಲ, ಡೈ ಡೈರೆಕ್ಟ್ ಆಗಿ ಏನ್ ಹೇಳ್ಬೇಕು, ಏನ್ ಕೇಳ್ಬೇಕು, ಯಾಕೆ, ಏನು, ಎತ್ತ ಎಲ್ಲಾನು ಕ್ಲಾರಿಫೈ ಕ್ಲಾರಿಟಿ ನಾನ್ ಕೊಟ್ಟಿದ್ದೀನಿ. ಹಂಗಾಗಿ ಆ ಮನೆ ಅಂತ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಯಾರು ಅದನ್ನ ಉದ್ದವಾಗಿ ಬೆಳ್ಸ್ಕೊಂಡ್ ಹೋಗ್ತಾರೋ ಅದು ಅಲ್ಲಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ. ನಾವ್ ಹೆಂಗೆ ಅಂತಂದ್ರೆ ಅದು ಬೆಳೆಸ್ಕೊಂಡ್ ಹೋಗಲ್ಲ, ಆ ಅಲ್ಲೇನಿತ್ತು ಅಲ್ಲಿ ಸ್ಟಾಪ್ ಮಾಡ್ತೀವಿ. ಆ ಸರಿ, ಹಂಗೆ ಇವಾಗ ಮಾತಾಡ್ತಾ ಇದೀವಿ, ಏನು ತೊಂದ್ರೆ ಇಲ್ಲ, ಚೆನ್ನಾಗಿದೀವಿ. ಬಟ್ ಕೆಲವೊಂದಷ್ಟು ಕೆಲವೊಂದು ಸಲಿ ಹೋಗುತ್ತೆ ಬರುತ್ತೆ ಅಲ್ಲ ಮಾತುಗಳು, ಹಂಗೆ. ಇನ್ನೂ ಇದನ್ನ ನಾನು ಕ್ಲಾರಿಟಿ ಆಗಿ ಹೇಳ್ಬೇಕು ಅಂತಂದ್ರೆ ತುಂಬಾ ಡೀಪ್ ಆಗಿ ಹೋಗ್ಬಿಡ್ಬೇಕಾಗುತ್ತೆ, ಬಟ್ ಬೇಡ, ಇಷ್ಟಕ್ಕೆ ಸಾಕು. ಓಕೆ, ಅಂಡ್ ಇನ್ನೊಬ್ರು ಪ್ರಿಯಾ ಸಂತೋಷ್ ಅವ್ರು ಒಂದು ಕ್ವೆಶನ್ ಕೇಳಿದ್ದಾರೆ. ಓಕೆ, ಅಂಡ್ ನಾನು ನೇಮ್ ತಗೊಳಲ್ಲ ಅವ್ರದ್ದು, ಹಂಗೆ ಹೇಳ್ತೀನಿ. ರೀಸೆಂಟ್ ಆಗಿ ಒಬ್ರು ನಮ್ಮಮ್ಮ ಹೋಗೋಕ್ಕೂ ಒಂದ್ ತಿಂಗಳು ಮುಂಚೆ ಒಬ್ರು ಯೂಟ್ಯೂಬರ್ ಅಮ್ಮ ತೀರೋಗಿದ್ರು. ಅದ್ರ ವಿಡಿಯೋನ ನಾನ್ ಮಾಡಿ ಹಾಕಿದ್ದೆ. ಮೊನ್ನೆ ಇನ್ನೊಬ್ರು ನಿಮ್ ಟಾಪಿಕ್ ಮೇಲೆ ವಿಡಿಯೋ ಮಾಡಿದಾಗ ಸಿಟ್ಟು ಮಾಡ್ಕೊಂಡು ಕ್ಲಾರಿಟಿ ಕೊಡಿ, ಲೈಟ್ ಆಗಿ ತಗೊಳ್ಳಿ, don't be serious ಅಂತ ಹೇಳಿದ್ದಾರೆ. ಆಯ್ತು, ಒಳ್ಳೆ ಕ್ವಶನ್ ಇದೆ ಆಕ್ಚುಲಿ. ನಾನು ಒಬ್ರು ಡೆತ್ ಆದಾಗ ತಗೊಂಡು ಸಾಂತ್ವನದ ವಿಡಿಯೋ ಮಾಡಿದೀನೇ ಹೊರತು ಅಂಡ್ ನಾನ್ ಅದ್ರಲ್ಲಿ ಅವ್ರದ್ದು ವೈಯಕ್ತಿಕವಾಗಿ ನಾನು ಏನು ಮಾತಾಡಿಲ್ಲ. ಆ ಹೆಲ್ತ್ ನೋಡ್ಕೊಳ್ಳಿ, ಇವಾಗ ನನ್ನ ಹೆಲ್ತ್ ಅಪ್ಸೆಟ್ ಆಗಿದೆ, ನೀವು ಆತರ ಮಾಡ್ಕೊಂಬೇಡಿ, ಹೆಲ್ತ್ is important ಅನ್ನೋ ರೀತಿ ಒಂದ್ ಸಂದೇಶ ಕೊಟ್ಟಿದ್ದೀನಿ ಹೊರತು ಅದ್ರಲ್ಲಿ ಬೇರೆ ಏನು ನಾನು ವೈಯಕ್ತಿಕವಾಗಿ ತಗೊಂಡು ಮಾತಾಡಿಲ್ಲ, ಎಲ್ಲ ಅವ್ರಿಗೆ ಹರ್ಟ್ ಆಗೋ ರೀತಿನೂ ನಾನೇನು ಮಾತಾಡಿಲ್ಲ ಅದ್ರಲ್ಲಿ. ಓಕೆನಾ? ನಾನು ಕಮೆಂಟು ಮಾಡಿದ್ದೆ ಅಂಡ್ ನಿಮ್ಗೂ ಸಹ ನಾನು ವಿಡಿಯೋ ಮುಖಾಂತರನು ಕ್ಲಾರಿಟಿ ಕೊಟ್ಟಿದ್ದೀನಿ. ಓಕೆ, ಅಂಡ್ ಅರ್ಪಿತಾ ನವೀನ್ ಅವರು, ಹಾಯ್, ಇವಾಗ ಇನ್ನು ಫೈವ್ ಮಂತ್ಸ್ ಇಂದ ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ತುಂಬಾ ಕ್ವಶನ್ಸ್ ಡೌಟ್ಸ್ ಇದೆ, ಹೆಲ್ಪ್ ಮಾಡ್ತೀರಾ ಇಲ್ಲ ಬೇರೆ ಯೂಟ್ಯೂಬರ್ಸ್ ತರ ಇಗ್ನೋರ್ ಮಾಡ್ತೀರಾ ಹೇಳಿ, mention your insta I D ಅಂತ ಕೇಳಿದ್ದಾರೆ. ಖಂಡಿತ ನಾನು ತುಂಬಾನೇ ಯೂಟ್ಯೂಬ್ ಬಗ್ಗೆ ತುಂಬಾನೇ ವಿಡಿಯೋಸ್ಗಳು ಹಾಕಿದ್ದೀನಿ, ನಾನು ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಪಾಯಿಂಟ್ಸ್ ಗಳೆಲ್ಲ ಕವರ್ ಮಾಡಿದೀನಿ. ನೀವು ನೋಡಿಲ್ಲ ಅಂದ್ರೆ ಖಂಡಿತ ಹೋಗಿ ನೋಡಿ, ತುಂಬಾನೇ ಯೂಸ್ಫುಲ್ ಆಗುತ್ತೆ. ನಾನ್ ಯಾವ್ಯಾವ ರೀತಿ ಹ್ಯಾಂಡಲ್ ಮಾಡ್ತೀನಿ, ಹೆಂಗೆಲ್ಲ ನಾನು ಶೂಟ್ ಮಾಡ್ತೀನಿ, ಹೆಂಗ್ ನೋಡ್ಬೇಕು, ಏನೇನೆಲ್ಲ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ಬೇಕು, ಪ್ರತಿಯೊಂದು ನಾನು ಸಿಂಪಲ್ ಅಂಡ್ ಈಸಿ ಆಗಿರೋ ಕೆಲವೊಂದಷ್ಟು ಹೇಳಿದೀನಿ. ನಾನ್ ಯಾವ್ದನ್ನು ಯಾರು ಮೆಸೇಜ್ ಮಾಡಿದ್ರೆ ಇಗ್ನೋರ್ ಮಾಡೋದು ಆ ಥರ ಎಲ್ಲ ಯಾವ್ದು ಮಾಡಲ್ಲ. ಇನ್ಫ್ಯಾಕ್ಟ್ ನಾನು ಬಯೋದೆಲ್ಲ ನಾನು ಇನ್ಸ್ಟಾ I D ಕೊಟ್ಟಿದ್ದೀನಿ. ಸೊ ಹೋಗಿ ನೋಡ್ಬೋದು ಹೋಗಿ ನೋಡ್ಬೋದು ನೀವು ಸಹ ಏನೇನೆಲ್ಲ ಟಿಪ್ಸ್ ಎಲ್ಲ ಹೇಳಿದೀನಿ ಅಂತ ಅನ್ಬಿಟ್ಟು. ಓಕೆ, ಅಂಡ್ ಇನ್ನ ಇನ್ನ ಕೆಲವೊಂದಷ್ಟು ಕ್ವಶನ್ಸ್ ಇದೆ, ಅದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇದು ತುಂಬಾನೇ ಲಾಂಗ್ ಆಗೋಗ್ಬಿಡುತ್ತೆ ವಿಡಿಯೋ. ಸೊ ಹಂಗಾಗಿ ನನ್ನ ಮಗ ಇಲ್ಲೇ ನಿಂತಿದ್ದಾನೆ, ಕುತ್ಕೊಳ್ಳಪ್ಪ. ಅಂಡ್ ಇನ್ನೊಂದು ವಿಚಾರ ಹೇಳ್ತೀನಿ, ಇವತ್ತು ತುಂಬಾನೇ ಒಂದು ಶಾಕಿಂಗ್ ಅಂತ ಹೇಳ್ದೆ ನಾನು. ಏನಪ್ಪಾ ಅಂತಂದ್ರೆ, ಹೇಯಾಂಶ್ ಆ ಕಡೆ ಕುತ್ಕೋ. ಏನು ಆ ವಿಚಾರ ಅಂತಂದ್ರೆ, ಹಿಂಗೆ ಒಂದ್ ಹನ್ನೆರಡು ಗಂಟೆ ಹನ್ನೆರಡುವರೆಲ್ಲಿ ಮಗಳನ್ ಕರ್ಕೊಂಬರಕ್ ಹೋಗಿದ್ದೆ ನಾನು. ಆವಾಗ ಜಸ್ಟ್ ಮೊಬೈಲ್ ತೆಗೆದು ನೋಡ್ದೆ, ಯಾವ್ದೋ ಮೇಲ್ ಬಂದಿದ್ಯಲ್ಲ ಅಂತ ಅನ್ಬಿಟ್ಟು ನೋಡ್ದೆ. ನೋಡಿದ್ರೆ ಹ್ಮ್ ಧರ್ಮಸ್ಥಳದ್ದು ಒಂದು ವಿಡಿಯೋ ಹಾಕಿದ್ದೆ ನಾನು. ನನ್ನ ಮಗಂಗೆ ಮುಡಿ ಕೊಡ್ಸಕ್ ಹೋಗಿದ್ದೆ. ಆ ಒಂದು ವಿಡಿಯೋಗೆ ನನಗೆ notice ಬಂದಿದೆ, Lawyer notice ಬಂದಿದೆ. You should delete that video, ನಮ್ಮ ಒಂದು ಇದಕ್ಕೆ ಧಕ್ಕೆ ಆಗಿದೆ, ಹಂಗೆ ಹಿಂಗೆ ಅಂತ ಅನ್ಬಿಟ್ಟು. ಸೊ ಅದ್ರಲ್ಲಿ ನಾನು ಯಾರ ಹೆಸರು ಮೆನ್ಷನ್ ಮಾಡಿಲ್ಲ, ಏನು ಮೆನ್ಷನ್ ಮಾಡಿಲ್ಲ. ಹಂಗೆ ಹೇಳದ್ನಲ್ಲ, money matters, money power matters. ಮನಿಯಿಂದ Instagram, YouTube, social media ಏನ್ ಬೇಕಾದ್ರೂ ತಗೋಬಹುದು ಅನ್ನೋದಿಕ್ಕೆ ಈ ಒಂದು ಪ್ರಕರಣನೇ ಸಾಕ್ಷಿ. ನಂತರನೇ ತುಂಬಾ ಜನಕ್ಕೆ notice ಬಂದಿದೆ. ಏನು ಮಾಡಕ್ಕಾಗಲ್ಲ, ದೊಡ್ಡೋರು ನೋಡೋಣ, ನಮಗೂ ಒಂದು ಟೈಮ್ ಬರುತ್ತೆ, ಮಾತಾಡಕ್ಕೆ ಒಂದು ಟೈಮ್ ಬರುತ್ತೆ, ಸಾಕ್ಷಿ ಸಮೇತ ನಾವು ಮಾತಾಡ್ತೀವಿ. ಇಲ್ಲಿ ನಾವು ಯಾರ ಹೆಸರು ಎತ್ಕೊಂಡು ಮಾತಾಡೇ ಇಲ್ಲ ನಾನು ಫಸ್ಟ್ ಆಫ್ ಆಲ್. ಓಕೆ, ಇವಾಗ ನಾನ್ ಹೆಂಗೆ ನನ್ನ ಹೆಸರು ತಗೊಂಡ್ ಮಾತಾಡ್ಬಿಟ್ರೆ ನಾನು ಕೇಸ್ ಫೈಲ್ ಮಾಡ್ಬಿಡ್ತೀನಿ, ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಂತ ನಾನ್ ಹೇಳೋದ್ನು. ಸೊ ಹಂಗೆ ಇವರು ಸಹ ಹೆಸರು ಹೇಳದೇನೇನೆ ಕುಂಬಳಕಾಯಿ ಕಳ್ಳ ಅಂತ ಎಗ್ಲುಮುಟ್ ನೋಡ್ ನೋಡ್ಕೊಂಡು ನನಗೆ ಕಳ್ಸಿದ್ದಾರೆ. ಬೇಕಿದ್ರೆ ಅದು ಸಹ ನಾನು ಅಟ್ಯಾಚ್ ಮಾಡ್ತೀನಿ, ಮಾಡ್ಬೋದೋ ಇಲ್ವೋ ಗೊತ್ತಿಲ್ಲ. ನಾನು ಸಹ ಅಂಡ್ ನಾನು ಇಮಿಡಿಯೇಟ್ಲಿ ನನಗೆ ಗೊತ್ತಿರುವಂತಹ ಲಾಯರ್ನ ಹತ್ರ ಅದು ಮೇಲೆಲ್ಲ ಕಳಿಸಿ ವಿಚಾರಿಸಿ ಎಲ್ಲ ಮಾಡಿದ್ದಕ್ಕೆ ಅವರು ಸಜೆಷನ್ ಕೊಟ್ರು, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ. So thank you so much ನಿಮಗೆ. ಅದೇ ತರನೇ ನಾನು ಮಾಡಿದೀನಿ, ಹೆದರ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಬಟ್ ಕೈಂಡ್ ಆಫ್ ಏನು ಫಾಲ್ಟ್ ಇಲ್ಲ, ಬಟ್ ಇರ್ಲಿ, ನ್ಯಾಯಕ್ಕೆ ಜಯ ಸಿಗೋವರೆಗೂ ನಾವು ಸಹ ಹೋಲ್ಡಲ್ಲಿ ಇಡೋಣ. ಆಮೇಲೆ ನಮ್ದೇನಿದೆ ನಾವು ಅದನ್ನ ಮಾತಾಡೋಣ. ನನ್ ಮಗ ಬಂದ್ ಇಲ್ಲೇ ಕುತ್ಕೊಂಡು ಅವನಿಗೆ ಊಟ ಮಾಡಿಸ್ಬೇಕು. ಮಕ್ಳಿಬ್ರಿಗೂ ಸ್ವಲ್ಪ ಲೈಟ್ ಆಗಿ ಕೋಲ್ಡ್ ಕ್ಯಾಚ್ ಆಗಿದೆ, ಸೊ ನೋಡ್ಕೊಬೇಕು. ಆ ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತ ನನಗೆ ತಿಳಿಸಿ. ಯಾರಿಗಾದ್ರೂ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಖಂಡಿತ ನನ್ನ ಚಾನಲ್ ಅಲ್ಲಿ ತುಂಬಾ ಒಳ್ಳೊಳ್ಳೆ ಇನ್ಫಾರ್ಮೇಶನ್ಸ್ ಹಾಕಿದೀನಿ, ಹೋಗಿ ನೋಡಿ. Thank you, thank you so much every.